ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಇದು ಶುಕ್ರವಾರದ ಲಾಗ್ ಆಗಿರುತ್ತೆ. ಶುಕ್ರವಾರ ಬಂದು ಗೌರಿ ಹಬ್ಬ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ನಾವು ಗೌರಿ ಇಡಲ್ಲ, ಗಣಪತಿ ಇಡ್ತೀವಿ. ಹಾಗಾಗಿ ನಾಳೆ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ, ತರಕಾರಿ ಸ್ವಲ್ಪ ಎಲ್ಲ ತಂದಿಟ್ಕೊಳ್ಳೋಣ ಅಂತ ನಾನು ನಮ್ಮ ಮನೆಯವರು ಬೆಳಗ್ಗೆನೇ ಹೊರಟಿದ್ವಿ. ಇದು ನಮ್ಮದು ಬೊಮ್ಮನಕಟ್ಟೆ, ಶಿವಮೊಗ್ಗದಲ್ಲಿ ಬೊಮ್ಮನಕಟ್ಟೆಯಲ್ಲಿ ಇರೋದು ನಾವು. ಬೊಮ್ಮನಕಟ್ಟೆಯಲ್ಲಿ ಇದು ಬಂದು ರೈಲ್ವೆ ಗೇಟು. ರೈಲ್ವೆ ಗೇಟ್ ಬಂದು ಇಲ್ಲಿ ಫ್ಲೈಓವರ್ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಜನವರಿಯಿಂದ ಶುರುವಾಗತ್ತೆ ಅಂತ ಹೇಳಿ. ಸೊ ಆವಾಗ ಸ್ವಲ್ಪ ಓಡಾಡೋರಿಗೆ ಈಸಿ ಆಗುತ್ತೆ. ವರ್ಷದಲ್ಲಿ ಶ್ರಾವಣ ಬಂತು ಅಂತಂದರೆ ಸಾಲು ಸಾಲು ಹಬ್ಬಗಳು ಬರುತ್ತೆ ವರ್ಷ ಮುಗಿಯೋವರೆಗೂ. ಅದೇ ರೀತಿ ನಾವು ಇವಾಗ ಗೌರಿ ಗಣಪತಿ ಹಬ್ಬನ ಆಚರಿಸೋದು ಈ ಭಾದ್ರಪದ ಮಾಸದಲ್ಲಿ. ಗೌರಿ ಗಣಪತಿ ಹಬ್ಬ ಅಂತ ಹೇಳಿದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ಕೇರಿ ಕೇರಿ ಎಲ್ಲ ಗಣಪತಿ ಕೂರಿಸ್ತಾರೆ. ಆಮೇಲೆ ಮನೇಲಿ ಕೂಡ ಗೌರಿ ಗಣಪತಿ ಇಟ್ಟು ಹೆಣ್ಮಕ್ಳು ಪೂಜೆ ಮಾಡುವಂಥದ್ದು ಇರುತ್ತೆ. ಆಮೇಲೆ ಗಣಪತಿ ಇಟ್ಟಿರುವಾಗ ಪ್ರತಿಯೊಬ್ಬರು ಮನೆಗೂ ಹೋಗಿ ಗಣಪತಿ ನೋಡೋದು ಮತ್ತು ಮಂತ್ರಾಕ್ಷತೆ ಹಾಕಿ ಬರೋದು ವಾಡಿಕೆ ಮೊದಲಿಂದನೂ ಇರೋದು. ಅದೇ ರೀತಿ ಗಣಪತಿ ಹಬ್ಬ ಅಂದ ತಕ್ಷಣ ತುಂಬಾ ಖುಷಿಯಿಂದ ಎಲ್ಲರೂ ಆಚರಿಸ್ತಾರೆ. ನಾವು ಕೂಡ ಅಷ್ಟೇ, ಮನೇಲಿ ಅದು ಸಣ್ಣ ಮಕ್ಕಳಿದ್ರೆ ಅಂತೂ ಗಣಪತಿ ಹಬ್ಬ ಅಂದ್ರೇ ಇನ್ನೂ ಖುಷಿ ಜಾಸ್ತಿ. ಯಾಕಂದರೆ ಗಣಪತಿ ಮುಂದೆ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕಡುಬು, ಚಕ್ಲಿ, ಕರ್ಜಿಕಾಯಿ ಈ ಥರದ್ದೆಲ್ಲ ನೈವೇದ್ಯಗಳೆಲ್ಲ ಮಾಡಿರ್ತೀವಲ್ವ, ಅದನ್ನೆಲ್ಲ ತಿನ್ಕೊಂಡು ಮಕ್ಕಳು ಮನೆ ತುಂಬ ಓಡಾಡ್ಕೊಂಡು ಹಬ್ಬ ಮಾಡ್ತಾರೆ. ನಾವಿವಾಗ RMCಗೆ ಹೋಗೋಣ ಅಂತ ಹೊರಟಿದ್ವಿ. ಸ್ವಲ್ಪ ತೆಂಗಿನಕಾಯಿ, ತರಕಾರಿ ಅದು ಇದೆಲ್ಲ ತೊಗೊಂಬರೋಣ ಅಂತ ಹೇಳಿ. ಹಾಗೆಯೇ ಸ್ವಲ್ಪ ಸಣ್ಣದಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಇದು ನಮ್ಮ ಶಿವಮೊಗ್ಗದಲ್ಲಿರುವಂಥ ಮೇಯ್ನ್ ರೋಡು. ಅಲ್ಲಿ ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಶಿವಾಲಯ ಅಂತ ಬರುತ್ತೆ. ಶಿವನ ದೇವಸ್ಥಾನ ತುಂಬಾ ಚೆನ್ನಾಗಿದೆ ಇಲ್ಲಿ. ಬೆಳಗ್ಗೆ ಮೂಡ್ ತುಂಬಾ ಚೆನ್ನಾಗಿ ಅನಿಸುತ್ತೆ, ವಾತಾವರಣ, ಹೊರ್ಗಡೆ ಓಡಾಡೋದು. ಮೊದಲೆಲ್ಲ ಪಾಪು ಹುಟ್ಟೋಕೆ ಮುಂಚೆ ಹೋಗ್ತಾಯಿದ್ವಿ, ಇವಾಗ ಅವ್ನು ಸಣ್ಣವನೆಲ್ಲ ಕೈ ಬಿಡೋದು. ಹಾಗೆ ಹಬ್ಬ ಬಂತು ಅಂದರೆ ರೋಡ್ ಸೈಡಲ್ಲಿ ಹಣ್ಣು, ಹೂವು, ತರಕಾರಿ, ಬಾಳೆಕಂದು, ಮಾವಿನ ಸೊಪ್ಪು ಈ ಥರ ಎಲ್ಲ ಮಾರೋರನ್ನ ನಾವು ನೋಡ್ತೀವಿ. ಅಂದರೆ ಸಾಮಾನ್ಯ ಹಬ್ಬಗಳನ್ನೇ ಸೀಸನ್ನೇ ಕಾಯ್ಕೊಂಡಿರ್ತಾರೆ ದುಡಿಮೆ ಮಾಡೋದಕ್ಕೆ. ಸೊ ಅವ್ರಿಗೊಂದು ಹೊಟ್ಟೆ ಹಸ್ಕೊಳ್ಳೋವಂಥ ಒಂದು ವ್ಯವಹಾರ ಆಗಿರುತ್ತೆ. ಅದಕ್ಕೋಸ್ಕರ ಪಾಪ ಎಷ್ಟು ಕಷ್ಟಪಡ್ತಾರೆ, ಬೆಳಗ್ಗೆನೇ ಬಂದು ಲೋಡ್ ಮಾಡಿಕೊಂಡು ಅನ್ಲೋಡ್ ಮಾಡಿಕೊಂಡು ತೊಗೊಂಬಂದು ಇಟ್ಕೊಂಡು ತರಕಾರಿ ಎಲ್ಲ ಮಾರ್ಕೊಂಡು ತೊಗೊಂಡೋಗ್ತಾರೆ. ಸೊ ಅವ್ರಿಗೂ ಒಂದು ಇದು ಅಂತ ಹೇಳ್ಬೋದು. ನೋಡ್ಬೋದು ಇಲ್ಲಿ ಆಲ್ರೆಡಿ ಹಬ್ಬದೆಲ್ಲ ವ್ಯಾಪಾರ ಶುರು ಆಗಿದೆ ಎಲ್ಲ ಕಡೆಯೂ. ಮದುವೆಗೆ ಮುಂಚೆ ನಾವು ಹಬ್ಬಗಳು ಬಂತು ಅಂದರೆ ಅಮ್ಮಂದ್ರ ಜೊತೆಗೆ ಅಪ್ಪಂದ್ರ ಜೊತೆಗೆ ನಾವು ಶಾಪಿಂಗ್ ಹೋಗ್ತಾ ಇರ್ತೀವಿ. ಮದುವೆ ಆದ ನಂತರ ಗಂಡಂದ್ರ ಜೊತೆಗೆ ಅಥವಾ ಗಂಡಂದ್ರು ಹೆಂಡ್ತಿ ಜೊತೆಗೆ ಶಾಪಿಂಗ್ ಮಾಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಯಾಕೆ ಅಂದರೆ ಸಾಮಾನ್ಯ ಹೆಣ್ಮಕ್ಳು ಚೌಕಾಸಿ ಮಾಡ್ತಾರೆ, ಗಂಡು ಮಕ್ಕಳು ಮಾಡಲ್ಲ. ನಾವೇನಾದರೂ ಒಂದು ಥಿಂಗ್ಸ್ ತಗೊಳ್ಳುವಾಗ ಅಷ್ಟೆಲ್ಲ ಇಷ್ಟು ಮಾಡಿಕೊಡಿ ಅಂದಾಗ ಜೊತೆ ಕರ್ಕೊಂಡು ಹೋಗಿರ್ತಾರಲ್ಲ, ಗಂಡಂದರು ಬೈತಾ ಇರ್ತಾರೆ, ನೀನು ಹಿಂಗೆಲ್ಲ ಮಾಡಿದ್ರೆ ನಿನ್ನ ಜೊತೆಗೆ ಬರಲ್ಲ, ನೀನೇ ಹೋಗಿ ತೊಗೊಂಬಾ ಅಂತ. ಆದರೂ ಏನು ಮಾಡೋದು, ನಮ್ಮ ಬ್ಯಾಗ್ ಭಾರ ಹೊರಬೇಕು ಅಂದರೆ ನಾವು ಅವ್ರ ಜೊತೆಗೆ ಹೋಗಬೇಕಲ್ವಾ. ಸುಮ್ಮನೆ ತಮಾಷೆಗೆ ಹೇಳಿದೆ. ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಆದ್ವಿ. ನಂದು ಅಂಗಡಿ ಕಡೆ ಅಂದರೆ ಫ್ಯಾನ್ಸಿ ಸ್ಟೋರ್ ಆಗಿರೋದ್ರಿಂದ ಹಬ್ಬ ಟೈಮಲ್ಲೆಲ್ಲ ಸ್ವಲ್ಪ ಬ್ಯುಸಿ ಇರುತ್ತೆ. ನಾನು 9:30 ಆಗಿತ್ತು ಮನೆಗೆ ಬಂದಾಗ. ನಮ್ಮ ಮನೆಯವರು 10 ಓ ಕ್ಲಾಕಿಗೆ ಬಂದಿದ್ದರು. ಸೊ ಬಂದು ಮನೇಲಿ ಅತ್ತೆ ಸ್ವಲ್ಪ ತರಕಾರಿ ಅದು ಇದೆಲ್ಲ ಬಿಡಿಸಿಟ್ಟಿದ್ರು, ಸೊಪ್ಪು. ಅವ್ರ ಜೊತೆಗೆ ನಾನು ಸೇರ್ಕೊಂಡು ಸ್ವಲ್ಪ ತರಕಾರಿ ಎಲ್ಲ ರಾತ್ರಿಯೇ ಹೆಚ್ಚಿಟ್ಬಿಟ್ಟೆ. ಮತ್ತು ಬೆಳಗ್ಗೆ ಆಗಲ್ಲ ಅಂತ ನಮ್ಮ ಮನೆಯವ್ರು ಬಂದು ಡೆಕೋರೇಷನ್ ಮಾಡ್ತಾಯಿದ್ರು. ಅವ್ರ ಜೊತೆಗೆ ನಾನು ಅತ್ತೆ ಇಬ್ಬರು ಸೇರಿಕೊಂಡು ಅವರಿಗೆ ಹೆಲ್ಪ್ ಮಾಡಿದ್ವಿ. ಇದು ಬಂದು ಡೆಕೋರೇಷನ್ ಐಟಮ್ಸ್ ಎಲ್ಲ ನಾನು ಶಾಪಿಗೆ ತರಿಸಿದ್ದೆ ನಾನು. ಬ್ಯಾಕ್ಗ್ರೌಂಡ್ ಸ್ಕ್ರೀನು ಮತ್ತು ಫ್ಲವರ್ಸು ಅದೆಲ್ಲ ಅದನ್ನೇ ಉಪಯೋಗಿಸ್ಕೊಂಡು ಡೆಕೋರೇಷನ್ ಎಲ್ಲ ಮಾಡಿದ್ವಿ. 12:30 ಆಗಿತ್ತು, ಆಲ್ರೆಡಿ ಲೇಟ್ ಆಗಿತ್ತು. ಸೊ ಇಲ್ಲಿ ಬೆಳಗ್ಗೆ ಪೂಜೆ ಸಾಮಾನೆಲ್ಲ ತೊಳೆದಿಟ್ಟಿದ್ವಿ. ನಮ್ಮ ಪಾಪು ಆಲ್ರೆಡಿ 10:30ಗೆ ಮಲ್ಕೊಂಡ. ಗಮ್ಯನೂ ಅಷ್ಟೇ, ಅವಳು ಮೆಹಂದಿ ಹಾಕಿಸ್ಕೊಂಡ್ಳು. ಗಮ್ಯನೂ 11:30 ಅಷ್ಟೊತ್ತಿಗೆ ಮಲ್ಕೊಂಡ್ರು. ಇಷ್ಟು ಹಬ್ಬದ ಹಿಂದಿನ ದಿನದ್ದು ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ನಾಳೆ ನಾನು ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you, take care, bye bye.